ನಮ್ಮ ಸರ್ವಾರ್ಥನ ಚೇಷ್ಟೆಗಳು ಒಂದಲ್ಲ ಎರಡಲ್ಲ. ಎಷ್ಟೋ ಜನ ಕೇಳ್ತಾರೆ, ಅವಳನ್ನು ನೀವು ಕರ್ಕೊಂಡು ಹೆಂಗೆ ಪ್ರಯಾಣ ಮಾಡ್ತೀರಿ ಅಂತ. ಸೊ ನಮ್ಮ ಸರ್ವಾರ್ಥಾಗ ನಾವು ಕಾರ್ನ್ಯಾಪ್ ಅಂತ ಹೇಳಿ ಈ ರೀತಿಯಾಗಿ ಒಂದು ಸಾಧನ ಇದೆ, ಇದನ್ನು ಮಧ್ಯದಲ್ಲಿ ಹಾಕಿರ್ತೇವೆ.
ಏನಿದು? ಬರ್ಡ್. ಏನಿದು? ಪಕ್ಷಿ. ಪಕ್ಷಿ, ಗುಬ್ಬಚ್ಚಿ, ಪಕ್ಷಿ. ಪಕ್ಷಿ ಹೆಂಗ ಉಪ್ಪು ಉಪ್ಪು ಅಂತದ ತೋರ್ಸು.
ಸೊ ಇದರೊಳಗೆ ಅವಳು ಕೂತ್ಕೊಳ್ತಾಳೆ, ಆಟ ಆಡ್ತಾಳೆ. ಅವಳಿಗಂತಲೇ ಒಂದು ಪ್ರತ್ಯೇಕ ಸೀಟ್ ಕೂಡ ಇದೆ.
ವಾವ್,
ಸೊ ಆ ಸೀಟ್ನಲ್ಲಿ ಅವಳು ಕುತ್ಕೋಬೋದು, ಆಟ ಆಡ್ಬೋದು, ಮಲ್ಕೋಬೋದು.
ನಿನ್ ನಿನ್ನ ಹೆಸರೇನು?
ಸೊ ಈ ರೀತಿಯಾಗಿ ವ್ಯವಸ್ಥೆ ಮಾಡಿರ್ತೇವೆ.
ಅಮ್ಮು, ಹಿಂಗ್ ಇಟ್ಕೋಬೇಕು ನೀಟಾಗಿ. ಹಾ, ಹಿಂಗ್.
ಇದನ್ನು ನಟ್ನಡ್ಬರ್ಕ ಕಾರಿನ ಮಧ್ಯದ ಭಾಗದಲ್ಲಿ ಇದನ್ನು ನಾವು ಹಾಕಿರ್ತೇವೆ.
ಹ್ಮ್ ಅಮ್ಮು, ಸ್ವಲ್ಪ ಕೆಳಗ್ ತಗೋ.
ಅವಳ ನಿದ್ದೆಗೆ ಯಾವುದೇ ರೀತಿಯಾಗಿ ನಾವು ತೊಂದರೆ ಕೊಡೋದಿಲ್ಲ.
ಹಾ, ಹಿಂಗ್ ಮಾಡು.
ಅವಳ ಊಟದ ಟೈಮಿಗೆ ಸರಿಯಾಗಿ ಅವಳು ಊಟ ಮಾಡುವಂತೆ ನೋಡ್ಕೊಳ್ತೇವೆ. ಎಲ್ಲಾದರೂ ನಿಂದಿರಿಸಿ ಅವಳ ಊಟ ಆಗಲೇಬೇಕು.
ಹುಬ್ಳಿಯಿಂದ ತಿರುಪತಿ, ತಿರುಪತಿಯಿಂದ ರಾಮೇಶ್ವರ, ರಾಮೇಶ್ವರದಿಂದ ಮಧುರೆ ಮಾರ್ಗವಾಗಿ ಮಧುರೈ ಮೀನಾಕ್ಷಿ ದರ್ಶನ ಮಾಡಿಕೊಂಡು ನಾವು ಬೆಂಗಳೂರಿನಿಂದ ಬೆಂಗಳೂರು ಮಾರ್ಗವಾಗಿ ತುಮಕೂರು ದಾಟಿ ಈಗ ಹುಬ್ಬಳ್ಳಿಯೆಡೆಗೆ
ನನ್ನ ಶ್ರಾವಣಿ ಅದೆಲ್ಲ ಕಾಳಜಿ ವಹಿಸಿರ್ತಾಳೆ. ಹೋಗ್ತಿರ್ಬೇಕಾದ್ರೆ ಬರ್ತಿರ್ಬೇಕಾದ್ರೆ ಪಾತೇಲಿ, ಸೌಟು, ಸಾಮಾನು, ಆಮೇಲೆ ಅದಕ್ಕೆ ಬೇಕಾದಂಥ ಪುಡಿಗಳು ಇದೆಲ್ಲನೂ ತಗೊಂಡು ನಾವೆಲ್ಲೇ ಹೋದ್ರೂ, ಈವನ್ ನೇಪಾಳ, ಅಯೋಧ್ಯ ತನಕ ಹೋದ್ರೂ ನಾವು ಅದನ್ನೆಲ್ಲ ತೊಗೊಂಡೇ ಟ್ರಾವೆಲ್ ಮಾಡ್ತೇವೆ.
ಅರಳಿ ಗೂಡಿಗೆ ಹೊರಟಿದ್ದೀವಿ. ಮುಡ್ಕೊಂಡು
ಆಮೇಲೆ ನೀರು ಭಾಳ ಇಂಪಾರ್ಟೆಂಟು. ಸೊ ನಮ್ಮದೇ ವಾಹನ ಇದ್ದಿದ್ದರಿಂದ ಸರ್ವಾರ್ಥಾಗ ಅನುಕೂಲ ಆಗುವ ಹಂಗೆ ಮನೆಯ ನೀರನ್ನೇ ಒಯ್ತೇವೆ.
ಸರ್ವಾರ್ಥ, ಜೈ ಶ್ರೀರಾಮ್.
ಆ ಮನೆ ನೀರು ಬಿಟ್ಟರೆ ಬೇರೆ ಯಾವ ನೀರನ್ನು ಕೂಡ ನಾವು ಬಳಸೋದಿಲ್ಲ.
ಅಮ್ಮು, ನೋಡಿಲ್ಲ, ಭಾಳ ಈಸಿ ಅದ. ಇಷ್ಟ ಹಿಡಿ, ಉಫ್ ಮಾಡು.
ಸರ್ವಾರ್ಥಾಗ ಆಟ ಆಡಲಿಕ್ಕೆ ಎಲ್ಲ ಥರದ ಆಟಿಕೆ ಸಾಮಾನುಗಳು ನಮ್ಮ ಜೊತೆ ಇರ್ತದೆ.
ಎಸ್, ಅಷ್ಟೇ ಮಾಡಿ. ಇನ್ನೊಮ್ಮೆ. ಕರೆಕ್ಟ್.
ಮತ್ತು ಸರ್ವಾರ್ಥಾಗೆ ಹಿಂದಿನ ಒಂದು ಸೀಟ್ನಲ್ಲಿ ನಾವು ಸೀಟ್ ಮ್ಯಾಲೆ ಮಾಡಿಬಿಟ್ಟಿರ್ತೇವೆ.
ಹ್ಮ್
ಲಗೇಜು ಬಹುಶಃ ಮೇಲೆ ಇರ್ತದೆ. ಸೊ ಹೀಗಿರ್ತಿರ್ಬೇಕಾದ್ರೆ ಅವಳಿಗೆ ಒಂಚೂರು ಅಡ್ಡಾಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ, ಆಮೇಲೆ ಏನೋ ಒಂದು ಆಟ ಆಡಲಿಕ್ಕೆ, ಇದೆಲ್ಲದಕ್ಕೂ ಕೂಡ ಆ ನಮ್ಮ ವಾಹನದ ಹಿಂಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತೇವೆ.
ಹರೇ ಶ್ರೀನಿವಾಸ ಹೇಳು. ಸರ್ವಾರ್ಥ, ತಿರುಪತಿ ತಿಮ್ಮಪ್ಪ ನಿಂಗೆ ಏನ್ ಕೊಟ್ಟ? ತಿಮ್ಮಪ್ಪ ಏನ್ ಕೊಟ್ಟ? ಏನ್ ಕೊಟ್ಟ?
ಸೊ ಇದಿಷ್ಟು ನಮ್ಮ ಸರ್ವಾರ್ಥನ ದಿನಚರಿ.
ಉಂಡೆ. ಉಂಡೆ ತಿಂದ್ಯಾ?
ನಾವು ಎಲ್ಲೇ ಪ್ಲ್ಯಾನ್ ಮಾಡಿದರೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಮ್ಮ ಸರ್ವಾರ್ಥನ ನಿದ್ದಿಗೆ, ಅವಳ ಆರೋಗ್ಯಕ್ಕೆ.
ವೆರಿ ನೈಸ್. ಹಾ,
ಅವಳು ಕೂಡ ಅಷ್ಟೇ ಕೋಆಪ್ರೇಟಿವ್ ಆಗಿದ್ದಾಳೆ. ಅವಳ ಕೈಯಲ್ಲಿ ಪುಸ್ತಕ ಕೊಟ್ಬಿಟ್ರೆ ಸಾಕು, ಆಕೆಗೆ ಬಹಳ ಪ್ರೀತಿ. ಆಕೆಗಾಗೇ ನಾವು ಹತ್ತು ಹದಿನೈದು ಥರದ ಈ ರೀತಿಯಾಗಿ ಸಣ್ಣ ಸಣ್ಣ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿರ್ತೇವೆ.
ಏನ್ ಬಂತಲ್ಲಿ?
ಈ ರೀತಿಯಾಗಿ ಮಧ್ಯದಲ್ಲಿ ಆರಾಮಾಗಿ ಮಲ್ಕೊಂಡು ಆ ಪುಸ್ತಕಗಳನ್ನು ಓದಿ ಅದರಲ್ಲಿರುವಂತಹ ಚಿತ್ರಗಳನ್ನು ನಮಗೆ ಅವಳು ತೋರಿಸ್ತಾಳೆ.
ಓಪನ್ ಮಾಡು. ಓಪನ್, ಓಪನ್.
ಸೊ ಮುಂದಿನ ಎಲ್ಲ ವಿಡಿಯೋದಲ್ಲಿ ನಮ್ಮ ಸರ್ವಾರ್ಥಳ ಚೇಷ್ಟೆಗಳಿವೆ, ಅವಶ್ಯವಾಗಿ ನೋಡಿ ಆನಂದಿಸಿ.
ಟರ್ಕಿ ಅದಲ್ಲಿ, ಟರ್ಕಿ. ಕ್ಯಾಟ್ ತೆಗಿ. ಕ್ಯಾಟ್ ಎಲ್ಲಿದೆ ನೋಡು. ಡಾಗ್ ಎಲ್ಲಿದೆ ನೋಡು. ಡಕ್ ಬಂತ. ನೆಕ್ಸ್ಟ್ ಹಿಂಗೆ ಓಪನ್ ಮಾಡು. ಓ, ನೋಡಿಲ್ಲಿ ಕ್ಯಾಮಲ್. ಯಾಕ್ ಸರ್ವಾರ್ಥ, ಇಲ್ಲೋಡು. ಏನಿದು? ಕಾವು, ಹಂಬ. ಹೆಂಗ? ಹಾ, ಹಂಬ ಹೆಂಗ್ ಮಾಡ್ತದೆ? ಮತ್ತೆ ಕ್ಯಾಟ್?
Dog. Correct. Clap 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 clap. Super.
ಆತಲ್ಲ ಸಮೀರಿಗೆ ಅದ ಅದಕ್ಕೆ ಬಾಯ್ ಬಾಯಿ ಮೇಲೆ ಕೈ ಇಟ್ಕೊಂಡು ಓಪನ್ ಓಪನ್ ಅಂತ.
Open ಅಲ್ಲ, ಪ್ಲೇಯಿಂಗ್ ಅನ್ಬೇಕು. ಹಾಂ, what playing? ರೇಡಿಯೋನಾ, ಎಂ ಪಿ ತ್ರೀನಾ?
ಏನಂತಾರಲ್ಲ, ಬ್ಲೂಟೂತ್.
ಹ್ಞೂ, ಹಂಗಲ್ಲ ಚಿನ್ನಿ, ಹಿಂಗೆ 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 ತೊಗೊಂಡು ಉಫ್ ಮಾಡು.
ಅಂತೀರಿ. ಆ,
ಮತ್ತೆ.
ಏನಾಯ್ತು ಏನಾಯ್ತು? ಏನಾಗಿಲ್ಲ.
ಮತ್ತೆ ಇಡಿ.
ಏನು? ಹಾಂ, ಏ.
Clap clap.
Phone. ಅಯ್ಯಪ್ಪ, ಡುಮ್ಮ.
ಹಿಂಗಿರ್ತದಲ್ಲ, ಹಿಂಗಿರ್ತದಲ್ಲ, ನೀ ಮಾಡು.
ಹ್ಞೂ. ನನ್ನ ತಾನ್ ಮತ್ತು ನನ್ನ ತಾನ್. ನೀ ಬರೀ ಹಿಂಗೆ ಕೈ ಮಾಡ್ಬಾರ್ದು. ತಾ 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 ತಾ.
ಏನದು? ಗುಬಚ್ಚಿ. ಹ್ಞೂ, thank you.
Shaneshwara ಸ್ವಾಮಿ ದೇವಾಲಯ.
ಅದು ನೋಡು, ಇದ್ರದ್ದು ಪಿಂಗಾಣಿದದ ಸರ್ವಾರ್ಥ. ದಯವಿಟ್ಟು ಅದ್ರ ಜೊತೆ ಆಟ ಆಡಿ ಮತ್ತೆ ಇದು ಮಾಡಬೇಡ, ಜೋರಾಗಿ ಒಗಿಬಾರ್ದು. ಓಕೆ, ಹ್ಞೂ, ಫುಫ್ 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 ಮಾಡು. ನೀಟಾಗಿ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊಂಡು. ಹಾಂ, ಹಿಂಗೆ ಮಾಡು, ಹಿಂಗೆ. ಹಾಂ, ಮಾಡು. ಸ್ವಲ್ಪ ಇಷ್ಟೇ ಹಿಡ್ಕೊ, ಇಷ್ಟೇ ಹಿಡ್ಕೊ. ಉಫ್ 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 ಮಾಡು. ಹಂಗಲ್ಲ, ಹೆದರಿಸ್ತಾಳೆ. ಹಿಂಗೆ ನೀ ಮಾಡು. ಉಫ್ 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 ಮಾಡು.
ಹೋತನ ಗುಬ್ಬಚ್ಚಿ ತೊಗೊಂಡೋತನ ಬರ್ರ ಗುಬ್ಬಿ.
Abhishek Oberoi, Super Hits ninety-three point five Red F M, show का नाम Acko Insurance presents.
ಈಗ ತಾಚಿ ಮಾಡು ಚಿನ್ನಿ, ತಾಚಿ ಮಾಡಿ. ತಾಚಿ ಟೈಮ್ ಆಯ್ತು, ನಡಿ. ಕೂಸೆ ಮಲ್ಕೋ ಇನ್ ಸಾಕು ತಾ.
Yes, welcome to Acko Knowledge, an attempt to simplify your car insurance related.
ಉಪ್ಪು ಮಾಡ್ತಾಳ, ನಾ ಕೊಡು ಮತ್ತ. ಪೂ ಮಾತಾಡ್ಕರ ಪೂ.
You know, people have a favorite doctor, favorite dentist, favorite barber, you have uh, your favorite garage.
ಸ್ವಲ್ಪ ಕೆಳಗೆ ಇಟ್ಕೋ, ನಾ ಇಸ್ಕೊಳ್ಳಲ್ಲ. ಹಾಂ, ಸ್ವಲ್ಪ ಕೆಳಗೆ. ಹಾಂ ಹಾಂ, ಮಾಡಿ, ಈಗ ಮಾಡು.
Good.
ನಾ ಹಿಡಿತೇನೆ Bangari, ಕಸ್ಕೊಳ್ಳಲ್ಲ.
Now, when you get your car insurance, vehicle is not being worked on at a place of your choice, it can be quite disturbing.
ಹ್ಞೂ
Sometimes you don't have a favorite garage and you don't know where to take your vehicle. That's when ACKO comes in.
ಏನಿದು ಎಲ್ಲ ಅಲ್ಲಿ ಬಂದದ್ದು.
Download the ACKO app if you need to claim your car insurance. You can visit the garage of your choice, get it repaired, or leave it to ACKO. I will give you a free pickup, a free drop
ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬೇಕು ಕಾಣತ್ತದ ಅದಕ್ಕೆ, ಅಂದ್ರೆ
ಹ್ಞೂ,
with a cashless claim
ಸ ಚಂದ.
ಚಂದ ಬರ್ತದೆ.
ಹ್ಮ್.
at a garage of your choice. How welcome.